ಎಷ್ಟು ಕ್ವಿಂಟಾಲುಗಳಾಗುತ್ತದೆ?
1.5 ಕಿಲೋಗ್ರಾಂ. ತಪ್ಪು ಉತ್ತರ, ಪಾಸ್. 15 ಕ್ವಿಂಟಾಲ್.
ಗುಡ್. ಅದು
ಸರಿ ಉತ್ತರ.
ಸರಿ ಉತ್ತರ.
ತಂಡ 6ಕ್ಕೆ 5 ಅಂಕ.
ಒಂದು ಪಾಸ್ ಕ್ವಶನ್ ತಾನೆ?
ಪಾಸ್ ಕ್ವಶನ್, 5 ಅಂಕ. ತಂಡ 5ಕ್ಕೆ 5 ಅಂಕ.
ತಂಡ 5ಕ್ಕೆ 0.
ಸರಿ ಸರಿ, ತಂಡ 6ಕ್ಕೆ 5 ಅಂಕ. ತಂಡ 5ಕ್ಕೆ 0 ಅಂಕ. ಈಗ ತಂಡ 6ಕ್ಕೆ ನೇರ ಪ್ರಶ್ನೆ.
ನೇರ ಪ್ರಶ್ನೆ.
ಪ್ರಶ್ನೆ ಸಂಖ್ಯೆ 5. ಪ್ರಶ್ನೆ ಸಂಖ್ಯೆ 5.
ಐದು ಕ್ವಶನ್.
ಎಲ್ಲರಿಗೂ ಸರ್, ಎಲ್ಲರಿಗೂ ಪ್ರಶ್ನೆ ಇದೆ. ಎಲ್ಲರಿಗೂ ಅಲ್ಲಿ ಕೇಳಿ. ಹ್ಞೂ, ಹೌದು. ಎಲ್ಲರಿಗೂ ಇದು ಪ್ರಶ್ನೆ, ಎಲ್ಲರಿಗೂ ಎರಡು ಸಲ ಕೇಳಿ.
ಪ್ರಶ್ನೆ ನೋಡಿ, ಎಲ್ಲರಿಗೂ ಕ್ಲೀನಾಗಿ ಕೇಳಿಸ್ಕೊಳ್ಳಿ. ವೃತ್ತದ ಕೇಂದ್ರ ಬಿಂದುವಿನಿಂದ ಪರಿಧಿಗೆ ಇರುವ ಅಂತರವನ್ನು ಏನೆಂದು ಕರೆಯುವರು?
ಇನ್ನೊಂದ್ಸಲ.
ಮತ್ತೆ ರಿಪೀಟ್ ಮಾಡ್ತೀನಿ, ಕ್ಲೀನಾಗಿ ಅರ್ಥ ಆಯ್ತಾ? ವೃತ್ತದ ಕೇಂದ್ರ ಬಿಂದುವಿನಿಂದ ಪರಿಧಿಗೆ ಇರುವ ಅಂತರವನ್ನು ಏನೆಂದು ಕರೆಯುವರು?
ತ್ರಿಜ್ಯ. ಸರಿ ಉತ್ತರ.
ಸರಿ ಉತ್ತರ.
ಪ್ರಶ್ನೆ 6ನೇ ತಂಡಕ್ಕೆ ನೇರ ಅಂಕ 10.
ಏ, ನೀನ್ ನಡಿ. ಸರ್, 7ನೇ ತಂಡಕ್ಕೆ ನೇರ ನೇರ ಪ್ರಶ್ನೆ.
7ನೇ ತಂಡಕ್ಕೆ ಪ್ರಶ್ನೆ.
ನೇರ ಪ್ರಶ್ನೆ.
ತಂಡ ಸರ್, ತಂಡ 7.
ಎಸ್.
ನೇರ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 4. ಪ್ರಶ್ನೆ
ಪಕ್ಕದವ್ರು ಕೇಳಿಸ್ಕೋಬೇಕದ್ನ.
ಒಂದು ಸರಳ ಕೋನ ಉಂಟಾಗುವುದು. ಕೇಳಿ. ಎಲ್ಲರೂ ಕೇಳಿಸ್ಕೊಳ್ಳಿ.
ಕ್ವಶನ್ 4: ಎಷ್ಟು ಲಂಬಕೋನಗಳನ್ನು ಕೂಡಿದರೆ ಒಂದು ಸರಳ ಕೋನ ಉಂಟಾಗುವುದು?
ಸರಿ ಉತ್ತರ, ಸರಿ ಉತ್ತರ.
ಯಾವ್ದದು?
ತಂಡ 7ಕ್ಕೆ ನೇರ ಪ್ರಶ್ನೆ, 10 ಅಂಕ.
ನೆಕ್ಸ್ಟ್ ತಂಡ 8ಕ್ಕೆ ನೇರ ಪ್ರಶ್ನೆ.
ಇನ್ನೊಂದು ಹೇಳು.
ಇಲ್ಲ, ಇಲ್ಲ.
ಆಯ್ತು.
ಸರ್, ಪ್ರಶ್ನೆ 8ಕ್ಕೆ, ಸರಿ, ತಂಡ 8ಕ್ಕೆ
9 ಕೇಳಿಸ್ಕೊಡ್ರಂಗೆ ಪಕ್ಕದಲ್ಲಿ.
ಪ್ರಶ್ನೆ ಸಂಖ್ಯೆ 7.
ಆಯ್ತು, ನಾನು ಹೇಳ್ತೀನಿ. ಕ್ಲೀನಾಗಿ ಕೇಳಿಸ್ಕೊಳ್ಳಿ.
ಎಲ್ಲರಿಗೂ, ಎಲ್ಲ ತಂಡದವರು ಕೇಳಿಸ್ಕೊಳ್ಳಿ.
ನೀವು ಕೇಳಿಸ್ಕೊಳಪ್ಪ.
ಒಂದು ತಂತಿಯ ಉದ್ದ 3 ಮೀಟರ್. ಇಂತಹ 5 ತಂತಿಗಳ ಒಟ್ಟು ಉದ್ದ ಎಷ್ಟು ಸೆಂಟಿಮೀಟರ್ಗಳಾಗಿರುತ್ತದೆ?
15 ಸೆಂಟಿಮೀಟರ್. ತಪ್ಪು ಉತ್ತರ, ಪಾಸ್.
ವೆಯ್ಟ್ ಮಾಡ್ಬೇಕಂದ್ರೆ ಪಾಸು. ಇನ್ನೊಂದ್ಸರಿ ಕೇಳ್ತೀನಿ ಕ್ವಶನ್, ಎರಡನೇ ಸರಿ ರಿಪೀಟ್ ಮಾಡ್ಬಿಡ್ಲಾ?
ಇಲ್ಲ ಇಲ್ಲ.
ನೀವು
ಒಂದು ತಂತಿಯ ಉದ್ದ 3 ಮೀಟರ್. ಇಂತಹ 5 ತಂತಿಗಳ ಒಟ್ಟು ಉದ್ದ ಎಷ್ಟು ಸೆಂಟಿಮೀಟರ್ಗಳಾಗುತ್ತದೆ?
1500 ಸೆಂಟಿಮೀಟರ್. ಸರಿ ಉತ್ತರ.
ಸರಿ ಉತ್ತರ.
ಚಪ್ಪಾಳೆ ಹೊಡೀರಿ ಅವ್ರಿಗೆ. ತಂಡ 9. ಪಾಸ್ ಪ್ರಶ್ನೆ 5 ಅಂಕ. ಪಾಸ್ ಪ್ರಶ್ನೆ 5 ಅಂಕ.
ಕೃಷ್ಣಮೂರ್ತಿ ಸರ್, ಬೇರೆ ಕ್ವಶನ್ ಅದು.
ಹಾ. ಪಾಸ್ 5 ಅಂಕ.
ಯಾವ ಶಾಲೆ ಹೇಳಿದ್ದು?
ತಂಡ 9. 9ಕ್ಕೆ 5 ಅಂಕ ಕೊಡಿ.
10ನೇದು.
ನೆಕ್ಸ್ಟ್ ಗುಮ್ಲಾಪುರಕ್ಕೆ
ಈ ಕಡೆ ಬನ್ನಿ, ನೀವು ಈ ಕಡೆನೇ ಇದೆ, ಬನ್ನಿ ಈ ಕಡೆ.
ಗುಮ್ಲಾಪುರಕ್ಕೆ.
ಸರ್, ಈಗ ತಂಡ ಇಲ್ಲ ನಿಮ್ಮ
ಸರ್, ಗುಮ್ಲಾಪುರ.
ಇಲ್ಲಿಗೆ ನೇರ ಪ್ರಶ್ನೆ.
9ನೇ ತಂಡಕ್ಕೆ ನೇರ ಪ್ರಶ್ನೆ. ಪ್ರಶ್ನೆ ಸಂಖ್ಯೆ 6.
6. ಸರಿ, ಕೇಳಿಸ್ಕೊಳ್ಳಮ್ಮ. ಗಡಿಯಾರದಲ್ಲಿ ಸಮಯ 6 ಗಂಟೆ ಆದಾಗ ಗಂಟೆ ಮತ್ತು ನಿಮಿಷದ ಮುಳ್ಳುಗಳ ನಡುವಿನ ಕೋನ ಎಷ್ಟು ಡಿಗ್ರಿಗಳಾಗಿರುತ್ತದೆ?
ಸರ್, ಇನ್ನೊಂದ್ಸಲ ಕೇಳಿ, ಇನ್ನೊಂದ್ಸಲ ಕೇಳಿ.
ಇನ್ನೊಂದ್ಸಲ ಹೇಳ್ಬೇಕು.
ಗಡಿಯಾರದಲ್ಲಿ ಸಮಯ 6 ಗಂಟೆ ಆದಾಗ ಗಂಟೆ ಮತ್ತು ನಿಮಿಷದ ಮುಳ್ಳುಗಳ ನಡುವಿನ ಕೋನ ಎಷ್ಟು ಡಿಗ್ರಿಗಳಾಗಿರುತ್ತದೆ?
180 ಡಿಗ್ರಿ. ಸರಿಯಾದ ಉತ್ತರ. ನೇರ ಪ್ರಶ್ನೆ, ನೇರ ಅಂಕ 10. ತಂಡ 9ಕ್ಕೆ, ತಂಡ 9ಕ್ಕೆ 10 ಅಂಕ.
ನೆಕ್ಸ್ಟ್ ಅರ್ಧ.
ಸರ್, ನೆಕ್ಸ್ಟ್ ಸರ್, ನೇರ ಪ್ರಶ್ನೆ. ಬನ್ನಿ ಸರ್, ಈ ಕಡೆ.
ಅಲ್ಲಿಂದಲೇ ಓದಿ.
ಈ ಕಡೆ ಬನ್ನಿ. ಬನ್ನಿ, ನೀವು ಬನ್ನಿ. ಸರ್, ನೇರ ಪ್ರಶ್ನೆ 10ನೇ ತಂಡಕ್ಕೆ. ಪ್ರಶ್ನೆ ಸಂಖ್ಯೆ 3.
ಒಂದೇ ಕ್ವಶನ್.
ಎರಡ್ ಸಲ ಹೇಳ್ತಾರೆ, ಕೇಳಿಸ್ಕೊಳ್ಳಿ ನೀವು.
ಒಂದೇ ಬೆಲೆಯನ್ನು ಸೂಚಿಸುವ ಎಲ್ಲ ಭಿನ್ನರಾಶಿಗಳಿಗೆ ಎಂತಹ ಭಿನ್ನರಾಶಿಗಳೆಂದು ಕರೆಯುವರು?
ಇನ್ನೊಂದ್ಸಲ.
ಒಂದೇ ಬೆಲೆಯನ್ನು ಸೂಚಿಸುವ ಎಲ್ಲ ಭಿನ್ನರಾಶಿಗಳಿಗೆ ಎಂತಹ ಭಿನ್ನರಾಶಿಗಳೆಂದು ಕರೆಯುವರು?
ಸಮಾನ ಭಿನ್ನರಾಶಿಗಳು. ಸರಿ ಉತ್ತರ. ತಂಡ 10ಕ್ಕೆ ನೇರ ಅಂಕ 10 ಅಂಕ.
ಸರ್, ನೀವು ಕಂಟಿನ್ಯೂ ಮಾಡಿ.
ಇನ್ನೊಂದು ಕ್ವಶನ್.
ಮುಳಬಾಗಿಲು ತಾಲೂಕಿನ ನಂಗ್ಲಿ CRC ವ್ಯಾಪ್ತಿಯ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಮರವೆ ಮನೆಯಲ್ಲಿ ತಾಲೂಕು ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಎಲ್ಲ ಕ್ಲಸ್ಟರ್ಗಳಿಂದ 65 ಶಾಲೆಗಳು ಇಲ್ಲಿ ಭಾಗವಹಿಸಿದ್ವು. ಮೊದಲನೇದಾಗಿ ಈ 60 ಶಾಲೆಗಳಿಗೆ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಲಿಖಿತವಾಗಿ ಕೊಟ್ಟಿದ್ವಿ. ಅದರಲ್ಲಿ ಅತ್ಯಂತ ಉತ್ತಮವಾಗಿ ಒಂದು ಮಾರ್ಕ್ಸ್ ಅಂತ ತಗೊಂಡಿರ್ತಕ್ಕಂಥ 11 ಶಾಲೆಗಳನ್ನು ಫೈನಲ್ ಲಿಸ್ಟಿಗೆ ತಂದು ಈಗ ಅಂತಿಮ ಹಂತದಲ್ಲಿ ತುಂಬ ಪ್ರಭಾವಿ ಶಾಲೆಗಳು, ಮಕ್ಕಳು ತುಂಬ ವಿದ್ಯಾವಂತರು, ಇಲ್ಲಿ ಯಾವುದೇ ಖಾಸಗಿ ಶಾಲೆಗಳು ಕಡಿಮೆ ಇಲ್ಲ ಅಂತಕ್ಕಂಥ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು ಕೂಡ ನೇರವಾಗಿ ಉತ್ತರ ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರೋಟರಿ ಕ್ಲಬ್ ಮುಳಬಾಗಿಲು ತಾಲೂಕಿನ ಅಧ್ಯಕ್ಷ ಅಂತ ಶ್ರೀಯುತ ಸತ್ಯಣ್ಣವರು ಆಗಮಿಸಿದ್ದಾರೆ. ಹಾಗೂ ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಮ್ಮ ಮುನೇಶ್ ಸರ್ ಅವರು, ಫೈಜುಲ್ಲಾ ಸರ್ ಅವರು, ನಮ್ಮ CRP ಅಂತ ವೆಂಕಟರಾಮ್ ಸರ್ ಅವರು, ಎಲ್ಲ ನಮ್ಮ ಕೃಷ್ಣಮೂರ್ತಿ ರುದ್ರಪ್ಪ ಸರ್ ಅವರು, ನಮ್ಮ ರಂಗಪ್ಪ ಸರ್ ಅವರು, ಎಲ್ಲರೂ ಕೂಡ ತಾಲೂಕಿನಾದ್ಯಂತ ಸುಮಾರು 200 ಶಿಕ್ಷಕರು ಇಲ್ಲಿ ಭಾಗವಹಿಸಿದ್ದಾರೆ. ತುಂಬ ನಿಷ್ಪಕ್ಷಪಾತವಾಗಿ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳು ನಮ್ಮ ಮಕ್ಕಳೇ. ಮುಖ್ಯವಾಗಿ ಪ್ರಶಸ್ತಿ ಗೆಲ್ಲೋದಲ್ಲ, ಸುಮಾರು 40-50 ಕಿಲೋಮೀಟರ್ಲಿಂದ ಮಕ್ಕಳನ್ನು ಕರ್ಕೊಂಬಂದು ಶಿಕ್ಷಕರು ಇಲ್ಲಿ ಭಾಗವಹಿಸಿದಾರಲ್ಲ, ಅದು ತುಂಬ ನಾವೆಲ್ಲರೂ ಕೂಡ ಪ್ರೋತ್ಸಾಹ ಮಾಡಬೇಕು. ಇಲ್ಲಿ 11 ಟೀಮ್ಗಳಲ್ಲೂ ಕೂಡ ತುಂಬ ಜಿದ್ದಾಜಿದ್ದಿ ಕೂಡಿದ್ದು, ಯಾರೇ ಗೆಲ್ಲಿ ಅವರಿಗೆ ನಮ್ಮ ಶಾಲೆಯ ಪರವಾಗಿ, ನಮ್ಮ SDMC ಪರವಾಗಿ, ನಮ್ಮ ಅತಿಥಿಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಸಹ ಒಂದು ಮಾರ್ಕ್ಸ್ ಅಲ್ಲಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನದಲ್ಲಿ ಒಂದೊಂದು ಮಾರ್ಕ್ಸ್ ಅಲ್ಲಿ ಅಂತರದಲ್ಲಿ ಜಯಶೀಲರಾಗಿರ್ತಾರೆ. ನಿಮ್ಮೆಲ್ಲರ ಪರವಾಗಿ ಆ ಒಂದು ವಿದ್ಯಾರ್ಥಿಗಳನ್ನ ಹಾರೈಸೋಣ. ಒಂದು ಜೋರು ಚಪ್ಪಾಳೆಯೊಂದಿಗೆ ಅವರಿಗೆ ಹಾರೈಸೋಣ. ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿ, ಸುಖಮಯವಾಗಿರ್ಲಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಅವರಿಗೆ, ಎಲ್ಲಾ ವಿದ್ಯಾರ್ಥಿಗಳಿಗೆ ಹಾರೈಸೋಣ. ಧನ್ಯವಾದಗಳು ಸರ್. ಇಂದಿರಾನಗರ ಶಾಲೆಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಜೋರು ಚಪ್ಪಾಳೆಯೊಂದಿಗೆ ಧನ್ಯವಾದಗಳು ಹೇಳೋಣ. ಯಾಕೋ ಚಪ್ಪಾಳೆ, ಓಕೆ ಸರ್.
ಮೂರನೇ ಬಹುಮಾನ 1000 ರೂಪಾಯಿ ಮುನೇಶ್ ಸರ್ ಅವರು ಹಾಗೂ ಆಕರ್ಷಕ ಟ್ರೋಫಿ, ಸ್ವಲ್ಪ ಸೀಡ್ ಇನ್ನ ಆಕರ್ಷಕ ಟ್ರೋಫಿ, ಜಾಮಿಟ್ರಿ ಬಾಕ್ಸ್ ಹಾಗೂ ಇನ್ನ ಈ ಕಡೆ ಎಕ್ಸಾಮ್ ಪ್ಯಾಡ್ ಕೂಡ ಕೊಡ್ತಾ ಇದ್ದಾರೆ. 1000 ರೂಪಾಯಿ ಮೂರನೇ ಬಹುಮಾನ, ಟ್ರೋಫಿ ಕೂಡ ಆಕರ್ಷಕ ಟ್ರೋಫಿ. ಎಲ್ಲ ಚಪ್ಪಾಳೆ ಹೊಡೆದ್ರೆ ವೇದಿಕೆಯಲ್ಲಿ ಎಲ್ರಿಗೂ ಕೂಡ, ಎಲ್ಲ ಊರ ಚಪ್ಪಾಳೆ ಪ್ರೇರಣೆ ಕೊಡಿ ಎಲ್ಲ ಕೂಡ.
ತಾತಿಕಲ್ಲು, ದಯವಿಟ್ಟು ಚಪ್ಪಾಳೆಯೊಂದಿಗೆ ಮೇಡಮ್ನವರು ಮತ್ತು ಅವರ ಮಕ್ಕಳು ಬಂದು 1501 ರೂಪಾಯಿ ಆಕರ್ಷಕ ಟ್ರೋಫಿಯನ್ನ ನೀಡಿ ಅವರನ್ನ ಗೌರವಿಸ್ಬೇಕಂತ ಹೇಳ್ಬಿಟ್ಟು ಗಣ್ಯರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇಲ್ಲ, ತಾತಿಕಲ್ ಮಕ್ಕಳಿಗೆ ಶುಭವಾಗಲಿ, ಇನ್ನಷ್ಟು ಒಂದು ಬಹುಮಾನಗಳನ್ನ ಪಡೆಯಿರಿ ಅಂತ ಹಾರೈಸ್ತಾ ಅವ್ರಿಗೊಂದು ಜೋರು ಚಪ್ಪಾಳೆಯೊಂದಿಗೆ ಜೈ ಬೋಲೋ ಭಾರತ್ ಮಾತಾಕೆ. ಚಪ್ಪಾಳೆ ಹೊಡೀರಿ ನೋಡೋಣ. Very good. ಚಪ್ಪಾಳೆ ಹೊಡೆದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ದಯವಿಟ್ಟು ಚಪ್ಪಾಳೆ ಹೊಡೀರಿ. ಆನ್ ಒಂದೊಂದು ಅಂಕದಲ್ಲಿ ಹೋಗಿರ್ತಕ್ಕಂಥವ್ರು, 11ನ್ನು ತೆಗೆದುಕೊಂಡಿರ್ತಕ್ಕಂಥ ಮಕ್ಕಳು 11 ಜನ ಇದ್ದಾರೆ. ದಯವಿಟ್ಟು ಅವರೆಲ್ಲರೂ ಸಹ ಈ ಒಂದು ಬಹುಮಾನಕ್ಕೆ ಅರ್ಹರು. 11 ಜನ ಮಕ್ಕಳು 11 ಮಾರ್ಕ್ಸ್ ಅನ್ನು ತಗೊಂಡು ಲಾಸ್ಟ್ ಅಲ್ಲಿ ಇದ್ದಾರೆ. ಅವ್ರಿಗೂ ಸಹ ನಮ್ಮ ಈ ಒಂದು ವೇದಿಕೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೆ ಪ್ರಥಮ ಬಹುಮಾನವನ್ನ ಬಟುವಾರಹಳ್ಳಿ GLPS Batuvarahalli ಶಾಲಾ ಮಕ್ಕಳು ಮತ್ತು ಶಿಕ್ಷಕರು ಜೋರು ಚಪ್ಪಾಳೆಯೊಂದಿಗೆ 2001 ರೂಪಾಯಿಗಳು ಮತ್ತೆ ಆಕರ್ಷಕ ಟ್ರೋಫಿಯನ್ನ ನೀಡಿ ಅವರನ್ನ ಹಾರೈಸ್ತಾ ಇದ್ದೀರಾ. ದಯವಿಟ್ಟು ಗಣ್ಯರಿಗೆ ಎಲ್ರಿಗೂ ಅವರನ್ನ ಹಾರೈಸಿ ಹಾರೈಸಿ ಅವರನ್ನ ಇದು ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಜೋರು ಚಪ್ಪಾಳೆ, ಚಪ್ಪಾಳೆ. ಈ ಒಂದು ಮಕ್ಕಳು ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಪ್ರತಿಯೊಂದು ಪ್ರಶ್ನೆಗೂ ಸಹ, ಪ್ರತಿಯೊಂದು ಚಾಯ್ಸ್ ಕ್ವಶನ್ಗೂ ಸಹ ಉತ್ತರವನ್ನು ಹೇಳಿರ್ತಾರೆ. ಮತ್ತೆ ಡೈರೆಕ್ಟ್ ಕ್ವಶನ್ಗೂ ಸಹ 10 ಮಾರ್ಕ್ಸ್ ಅನ್ನು ಪಡೆದು ಟೋಟಲ್ ಆಗಿ ನಮ್ಮ ತಾಲೂಕಿನಲ್ಲೇ
ಗರ್ವದಿಂದ ಹೆಮ್ಮೆ ಪಡ್ಬೇಕು ನಾವೆಲ್ಲ ಕೂಡ. ಈ ಒಂದು ಚೇತನ್ ಕುಮಾರ್ ಇಡೀ ಮೊರಾರ್ಜಿ ಶಾಲೆಯಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಚೇತನ್ ರೆಡ್ಡಿ ಬರ್ಲಿ, ಜೋರು ಚಪ್ಪಾಳೆ.
ಇಡೀ ನಮ್ಮ ರಾಜ್ಯಕ್ಕೆ ಅವರ ಗುರುಗಳು ಸಹ ಇಲ್ಲೇ ಇದ್ದಾರೆ. ಅವರು ಇವರು ನಮ್ಮ ಕೃಷ್ಣಮೂರ್ತಿ ಸರ್ ಅವರು ಅವರ ಗುರುಗಳಾಗಿರ್ತಾರೆ.
ಇಂದಿರಾನಗರದ ಮೂರನೇ ಸ್ಥಾನ ಅಂತ ಹೇಳು.
ಅವ್ರಿಗೂ ಸಹ ನಮ್ಮ ತಾಲೂಕಿನ ಎಲ್ಲ ಶಾಲೆಗಳ ಮತ್ತು ಮಕ್ಕಳ ಪರವಾಗಿ ಒಂದು ಹೃತ್ಪೂರ್ವಕ. ಅಲ್ಲೇ ಇದಾರಲ್ಲ ಮೇಡಮ್, ಬನ್ನಿ, ನೀವು ವೇದಿಕೆಗೆ ಬನ್ನಿ. ಇರಬೇಕು ಹೂ ಮಳೆ ಬೀಳ್ದಂಗೆ. ಬನ್ನಿ ಮೇಡಮ್, ಬನ್ನಿ ಬನ್ನಿ ಸರ್, ರುದ್ರಪ್ಪ ಸರ್ ಬನ್ನಿ ಸರ್. ಪಾಪ.